ಒಂದು ಸರಳ ಪ್ರೇಮ ಕತೆ ಫಸ್ಟ್ ಆಫ್ ಆಲ್ ನನಗೆ ವಿನು ಬಹಳ ಚೆನ್ನಾಗಿ ಕಾಣಿಸ್ತಾ ಅಂತ ಅನಿಸ್ಬಿಟ್ಟಿದೆ ವಿನು ಕ್ಯಾರೆಕ್ಟರ್ನ ಬಿಟ್ಟು ಒಂದು ಕಿಂಚಿತ್ತು ಅಳ್ಳಾಡದೆ ಒಂದು ಕ್ಯಾರೆಕ್ಟರ್ಗೆ ಬಹಳ ತೂಕದಿಂದ ಅವನ ಕೆಲಸನ ಅವರ ಒಂದು ಜವಾಬ್ದಾರಿನ ನಿಭಾಯಿಸಿದರೆ ಅನ್ನೋ ಒಂದು ಬಹಳ ಒಂದು ಪಾಸಿಟಿವ್ ನಂಬಿಕೆ ಇದೆ ವಿನು ಬಿಚ್ ಐ ಆಮ್ ವೆರಿ ಪ್ರೌಡ್

ಇದು ನಮ್ಮ ವ್ಯಾಲೆಂಟೈನ್ಸ್ ಪ್ರೇಮಿಗಳ ವಾರ ಅಂತ ಇದ್ದಂಗೆ ಎಂಟನೇ ತಾರೀಕು ಪ್ರೀಮಿಯರ್ ಶೋ ಇದೆ ರಿಲೀಸ್ ಅಂದ್ರೆ ಯಾರ ಯಾರು ಪ್ರೀತ್ಸ್ ಇದಿರೋ ಯಾರು ಯಾರು ಲವ್ ಮಾಡಿದರೋ ಯಾರ ಯಾರು ಲವ್ ಮಾಡಿ ಮತ್ತೆ ಮದುವೆ ಈ ಪ್ರೊಡ್ಯೂಸರ್ ತರ ಇವರು ಹೇಳಿದ ಕಥೆ ತರ ಎಲ್ಲಾ ಪ್ರೇಮಿಗಳು ಈ ಪಿಕ್ಚರ್ ನೋಡಿ ಹರಿಸಿ ನಮ್ಮ ಹುಡುಗ ಆಗಲಿ ಅಂತ ಎಂಟೈಮ್ ಒಳ್ಳೇದಾಗಲಿ ಅಂತ ಈ ಮೂಲಕ ಈ ಪಿಕ್ಚರ್ ವಿನೋಗೆ ಸೂಪರ್ ಡೂಪರ್ ಸಕ್ಸಸ್ ಆಗ್ಬೇಕು ಅಂತ ನಾನು ಅರಸ್ತಾ ಇದ್ದೀನಿ ನೀವೆಲ್ಲರೂ ಇದೇ ಪಿಕ್ಚರ್ ಸಪೋರ್ಟ್ ಮಾಡಬೇಕು ಅಂತ ಹೇಳ್ಕೊಡ್ತೀನಿ ಯಾಕಂದ್ರೆ ಸುಮ್ಮಿ ಅವರ ಬಗ್ಗೆ ಹೇಳೋದು ಸುಮ್ಮಿ ಅವ್ರಿಗೆ ನಮಗೆ ಲೈಫ್ ಇಸ್ ಮೇಕಿಂಗ್ ಸ್ಟೈಲ್ ಅವ್ರು ಚೆನ್ನಾಗಿ ಪ್ರಿಪೇರ್ ಆಗ್ತಾರೆ ಒಬ್ಬ ಆಕ್ಟರ್ ಆಗಲಿ ಹೀರೋನ ಪ್ರೀತಿಸ್ತಾರೆ ಹೀರೋನ ಪ್ರೀತಿಸಿದಾಗ ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬರುತ್ತೆ ಆಮೇಲೆ ಅದು ಕಾಣಿಸುತ್ತೆ ಇನ್ನು ಆಮೇಲೆ ಸುಮ್ಮಿ ಅವ್ರಿಗಿರೋ ಒಂದು ಬಾಂಡೇಜ್ ಆಮೇಲೆ ಅವ್ರಿಗೂ

विनू स्कूटर வகரத போட்டோல நம்ம தோட்டால ஒரு पिक्चर स्कूटर போறத হেলமெட்ல ஆகன் போறது எனக்கு ஞாபகம் வருது சோ அது நம்ம விنو அம்மா அதை கான்ஸ் கூட சோ ಒಳ್ಳதಾಗಿ விنوಗೆ एंटरमेंट ಒಳ್ಳதಾಗಿ ஐ जस्ट புஷ் ஆல் தி வெரி குஸ் ஃபுல் தி சவுண்ட் ஆப் பிரேமண்ட் அப்ப இப்ப रिपीट रिपीट आ थैंक यू धन्यवाद सर सो फेब्रुवारी 1 வதaksana 8 தேதி இருந்து ಶುರುವಾಗುತ್ತೆ ரோஸ் டே গিফট டே ஆர் டே ಅಂತ ಅವ್ರ ಬರ್ಡೇ ಅದನ್ನ ಮಿಸ್ಟ್ ಆಗಿದೆ ಮತ್ತೆ